ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಯಾರಿಗೆ ಬಂದಿಲ್ಲ ಅಂಥವ್ರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಡೆಯಿಂದ ಬಂದಿದೆ ಒಂದು ಭರ್ಜರಿಯಾದಂಥ ಗುಡ್ ನ್ಯೂಸ್. ಆ ಗುಡ್ ನ್ಯೂಸ್ ಏನನ್ನೋದು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ತುಂಬ ದಿನದಿಂದ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಕ್ರೆಡಿಟ್ ಆಗ್ತಾ ಇರಲಿಲ್ಲ. ಈಗೀಗ 18ನೇ ತಾರೀಕಿಗೆ ಒಂದು ಏನು ಅಮೌಂಟ್ ರಿಲೀಸ್ ಆಗಿದೆ ಒಂದು ಕಂತಿಂದು. ಒಟ್ಟು ಟೋಟಲಾಗಿ ಸೆಪ್ಟೆಂಬರ್ನಿಂದ 4 ಕಂತುಗಳು ಪೆಂಡಿಂಗ್ ಇರುವಂಥದ್ದು. ಮೊನ್ನೆ ಒಂದು ಕಂತು 18ನೇ ತಾರೀಕಿಗೆ ರಿಲೀಸ್ ಮಾಡಿದ್ದಾರೆ. ಪ್ರತಿಯೊಬ್ಬರ ಖಾತೆಗೂ ಕೂಡ 18ನೇ ತಾರೀಕಿಗೂ ಜಮಾ ಆಗಿದೆ. ಆದರೆ ಇನ್ನೂ 3 ಕಂತಿನ ಹಣಗಳು ಯಾವಾಗ ಬಿಡ್ತಾರೆ, ಯಾವಾಗ ಕ್ರೆಡಿಟ್ ಮಾಡ್ತಾರೆ ಫಲಾನುಭವಿಗಳ ಖಾತೆಗೆ ಅಂತ ನೋಡೋದಾದರೆ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾದಂಥ ಒಂದು ನಿರ್ಧಾರನ ತೆಗೆದುಕೊಂಡಿದ್ದಾರೆ. ಅಥವಾ ಇಲ್ಲಿ ಹೇಳಿರುವಂಥ ಸ್ಪಷ್ಟನೆ ಏನು ಅಂತಂದ್ರೆ, ಇಲ್ಲಿ ತುಂಬ ಜನರು ಗೃಹಲಕ್ಷ್ಮಿ ಯೋಜನೆಯ ಒಂದು ಯೋಜನೆಯೇ ಸ್ಟಾಪ್ ಮಾಡ್ತಾರೆ. ಇಲ್ಲಿ 18ನೇ ತಾರೀಕಿಗೆ ಅಮೌಂಟ್ ಹಾಕಿದಾರಲ್ಲ, ಆದರೆ ಇಲ್ಲಿ ಮುಂದೆ ಮುಂದೆ ಒಂದು ಬಂದ್ ಮಾಡ್ತಾರೆ, ಈ ಯೋಜನೆಯೇ ಚಾಲ್ತಿಯಲ್ಲಿ ಇರೋದಿಲ್ಲ ಅಂತ ತುಂಬ ಜನರು ಅಂದ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಯೋಜನೆ ನಾವು ನಿಲ್ಲಿಸಲ್ಲ. ಪ್ರತಿಯೊಬ್ಬರ ಖಾತೆಗೆ ಏನು ಮಹಿಳೆಯರಿಗೆ ಮಹಿಳಾ ಫಲಾನುಭವಿಗಳಿಗೆ ನಾವು ಅಮೌಂಟ್ ಹಾಕೇ ಹಾಕ್ತೀವಿ. ಆದರೆ ಯಾವಾಗ ಹಾಕ್ತೀವಿ ಅಂತ ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ನೋಡಿ, ಅಂದರೆ ನಾಳೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ನಾಳೆ ಪ್ರತಿಯೊಬ್ಬರ ಖಾತೆಗೆ ಜಮಾ ಆಗ್ತಾಯಿದೆ. ಆದರೆ 3 ಕಂತುಗಳು ಒಟ್ಟಿಗೆ ಜಮಾ ಆಗುತ್ತಾ ಅಥವಾ ಸಪ್ರೇಟ್ ಸಪ್ರೇಟಾಗಿ ಜಮಾ ಆಗುತ್ತಾ ಅಂತ ನೋಡೋದಾದರೆ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಮಾಹಿತಿ ಏನು ಹೇಳಿದ್ದಾರೆ ಅಂತಂದ್ರೆ, ಮೊದಲು ಯಾವ ರೀತಿ ಅಂದರೆ ಎಕ್ಸಾಂಪಲ್ ಹೇಳೋದಾದರೆ, ಈ ಸೆಪ್ಟೆಂಬರ್ ತಿಂಗಳಿನ ಹಣ ಅಕ್ಟೋಬರಲ್ಲಿ ಬರುತ್ತೆ ಅಂತ ಈ ರೀತಿಯಾಗಿ, ಅಂದರೆ ಈ ತಿಂಗಳ ಅಮೌಂಟ್ ಮುಂದಿನ ತಿಂಗಳು ಜಮಾ ಆಗುತ್ತೆ, ಕ್ರೆಡಿಟ್ ಮಾಡ್ತಾರೆ ಫಲಾನುಭವಿಗಳ ಖಾತೆಗೆ. ಈ ತಿಂಗಳ ಅಮೌಂಟ್ ಇದೇ ತಿಂಗಳ ಯಾರ ಖಾತೆಗೂ ಬರೋದಿಲ್ಲ. ಈ ತಿಂಗಳ ಅಮೌಂಟು ಮುಂದಿನ ತಿಂಗಳು ಕ್ರೆಡಿಟ್ ಆಗುತ್ತೆ. ಹಿಂದಿನ ತಿಂಗಳ ಅಮೌಂಟ್ ಈ ತಿಂಗಳಲ್ಲಿ ಕ್ರೆಡಿಟ್ ಯಾವ ರೀತಿ ಆಗಿದೆ ಆ ಥರ ಇದೇ ಪ್ರತಿ ತಿಂಗಳು ಒಂದು ಒಂದು ಹಂತ ಹಂತವಾಗಿ ನಾವು ರಿಲೀಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅಮೌಂಟ್ ಹಾಕೋದನ್ನು ನಿಲ್ಲಿಸೋಲ್ಲ, ಈ ಯೋಜನೆ ಸ್ಟಾಪ್ ಮಾಡೋದಿಲ್ಲ. ನಮ್ಮ ಸರ್ಕಾರ ಇರುವವರೆಗೆ ಈ ಯೋಜನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ ಅನ್ನೋ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂಥ ಮಾಹಿತಿ ತುಂಬ ಜನರಿಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅನ್ನೋ ಸ್ಪಷ್ಟನೆ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಇನ್ನೊಂದು, ಎಲ್ಲರ ಖಾತೆಗೆ ನಾಳೆ ಏನು ಪೆಂಡಿಂಗ್ ಹಣ ಇದೆ, ಎಲ್ಲ ಎಲ್ಲ ಮೂರು ಕಂತಿನ ಹಣ ಕೂಡ ನಾಳೆ ಜಮಾ ಆಗುವಂಥ ಒಂದು ಸಾಧ್ಯತೆ ಇದೆ. ಅದೇ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ. ನಾಳೆ ಪ್ರತಿಯೊಬ್ಬರ ಒಂದು ಪೆಂಡಿಂಗ್ ಹಣ ಏನಿದೆ ಅದು ರಿಲೀಸ್ ಮಾಡ್ತೀವಿ, ಅಥವಾ ಎರಡು ಬರುತ್ತೋ ಅಥವಾ ಮೂರು ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪೆಂಡಿಂಗ್ ಹಣ ಎಲ್ಲಷ್ಟು ರಿಲೀಸ್ ಮಾಡ್ತೀವಿ. ಇನ್ನು ಮುಂದೆ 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 ಬರುವಂಥ ತಿಂಗಳುಗಳಲ್ಲಿ ಹಂತ ಹಂತವಾಗಿ ನಾವು ಕ್ರೆಡಿಟ್ ಮಾಡ್ತಾ ಹೋಗ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.